ಪವಿತ್ರ ಶ್ರಾವಣ ಮಾಸದಲ್ಲಿ ತಪ್ಪಾಗಿ ಈ ಹೂವಿನಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಭಿಕ್ಷೆ ಬೇಡುವ ಹಂತಕ್ಕೆ ಹೋಗುತ್ತೀರಿ. ಅದೇ ರೀತಿ ಶ್ರಾವಣ ಮಾಸದಲ್ಲಿ ಈ ತಪ್ಪನ್ನು ಮಾಡಿದರೆ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ. ಶ್ರಾವಣ ತಿಂಗಳು ಹಿಂದೂ ಕ್ಯಾಲೆಂಡರ್ನಲ್ಲಿ ಅತ್ಯಂತ ವಿಶೇಷವಾದ ತಿಂಗಳುಗಳಲ್ಲಿ ಒಂದಾಗಿದೆ. ಇದು ಆಷಾಢದ ಸಮಯದಲ್ಲಿ ನವವಿವಾಹಿತ ದಂಪತಿಗಳಿಗೆ ನೀಡಲಾಗುವ ವಿರಹವನ್ನು ತೆಗೆದುಹಾಕುತ್ತದೆ. ಶ್ರಾವಣ ಸಮಯದಲ್ಲಿ ಸೂರ್ಯ ಮುಳುಗುತ್ತಾನೆ ಮತ್ತು ಮಳೆ ಪ್ರಾರಂಭವಾಗುತ್ತದೆ ಮತ್ತು ರೈತರು ಸಂಪೂರ್ಣವಾಗಿ ಹೊಲದ ಕೆಲಸದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಆಧ್ಯಾತ್ಮಿಕವಾಗಿ ಶ್ರಾವಣ ಮಾಸವನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ, ವಿಶೇಷವಾಗಿ ಲಕ್ಷ್ಮೀದೇವಿಗೆ. ಹೊಸದಾಗಿ ಮದುವೆಯಾದ ಮಹಿಳೆಯರು ಮಂಗಳವಾರದಂದು ತಮ್ಮ ಸೊಸೆಯಂದಿರೊಂದಿಗೆ ಗೌರಿ ಪೂಜೆಯನ್ನು ಮಾಡುತ್ತಾರೆ ಮತ್ತು ವರಲಕ್ಷ್ಮೀ ಪೂಜೆಯನ್ನು ಅವರ ಸೊಸೆಯಂದಿರು ಮಾಡುತ್ತಾರೆ. ಅವರು ತಮ್ಮ ಮನೆಯ ಮಹಾಲಕ್ಷ್ಮಿ. ಶ್ರಾವಣ ಮಾಸದಲ್ಲಿ ಹೆಣ್ಣು ಮಕ್ಕಳಿಗೆ ತಾಯಂದಿರಂತೆ ಗೌರವ ಮತ್ತು ಘನತೆಯನ್ನು ನೀಡಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಎಲ್ಲಾ ಪುರುಷರು ತಮ್ಮ ಕೃಷಿ ಕೆಲಸದಲ್ಲಿ ನಿರತರಾಗಿರುತ್ತಾರೆ. ಆ ಸಮಯದಲ್ಲಿ ಮಹಿಳೆಯರು ತಮ್ಮ ನೆಚ್ಚಿನ ಉಪವಾಸ ಮತ್ತು ಪೂಜೆಗಳನ್ನು ಮಾಡಲು ಸಾಕಷ್ಟು ಅವಕಾಶವನ್ನು ಪಡೆಯುತ್ತಾರೆ. ಶ್ರಾವಣ ಮಾಸದಲ್ಲಿ ಮಹಿಳೆಯರಿಗೆ ಮುಖ್ಯವಾಗಿ ಹಿಂದೂ ಆಚರಣೆಗಳಲ್ಲಿ ಪೂಜೆಗಳನ್ನು ಮಾಡಲು ಅವಕಾಶವಿದೆ ಎಂದು ತೋರುತ್ತದೆ. ಈ ತಿಂಗಳಲ್ಲಿ ಅವರು ಅರಿಶಿನವನ್ನು ಹಚ್ಚುತ್ತಾರೆ, ಹೂವುಗಳಿಂದ ಪೂಜಿಸುತ್ತಾರೆ, ಹಣ್ಣುಗಳನ್ನು ವಿತರಿಸುತ್ತಾರೆ ಮತ್ತು ಆಭರಣಗಳನ್ನು ಧರಿಸುತ್ತಾರೆ. ಮಳೆಗಾಲದಲ್ಲಿ ಬರುವ ವಿವಿಧ ರೋಗಗಳಿಗೆ ಪ್ರತಿವಿಷವಾಗಿ ಕಾರ್ಯನಿರ್ವಹಿಸುವ ಎಲ್ಲ ಆಚರಣೆಗಳು, ಪೂಜೆಗಳು, ವ್ರತಗಳು ಸಾಮಾಜಿಕ ಬಾಂಧವ್ಯವನ್ನು ಸುಧಾರಿಸುತ್ತವೆ ಎಂಬುದರಲ್ಲಿ ಸಂದೇಹವಿಲ್ಲ. ಈ ವರ್ಷ ಶ್ರಾವಣ ಮಾಸವು ಜುಲೈ ಇಪ್ಪತ್ತೈದರಂದು ಪ್ರಾರಂಭವಾಗಲಿದೆ. ಶ್ರಾವಣ ಮಾಸ ಪ್ರಾರಂಭವಾದಾಗ ಲಕ್ಷ್ಮೀ ದೇವಿಯನ್ನು ವಿವಿಧ ರೀತಿಯಲ್ಲಿ ಪೂಜಿಸಲಾಗುತ್ತದೆ ಮತ್ತು ಅವಳನ್ನು ಮೆಚ್ಚಿಸಲು ಪ್ರಯತ್ನಿಸಲಾಗುತ್ತದೆ. ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿದಾಗ ಅವಳ ನೆಚ್ಚಿನ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತದೆ, ಹೂವುಗಳನ್ನು ಅರ್ಪಿಸಲಾಗುತ್ತದೆ. ಆದರೆ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿದಾಗ ನೀವು ಈ ಹೂವನ್ನು ತಪ್ಪಾಗಿ ದೇವಿಗೆ ಅರ್ಪಿಸಿದರೆ ನೀವು ಭಿಕ್ಷೆ ಬೇಡುವ ಹಂತಕ್ಕೆ ಹೋಗುತ್ತೀರಿ. ವಿದ್ವಾಂಸರು ಲಕ್ಷ್ಮೀ ದೇವಿಯನ್ನು ವಿವಿಧ ಹೂವುಗಳಿಂದ ಅಲಂಕರಿಸಲಾಗಿದೆ ಎಂದು ಹೇಳುತ್ತಾರೆ. ನೀವು ಈ ಹೂವುಗಳನ್ನು ಬಳಸಿ ಅವಳನ್ನು ಅಲಂಕರಿಸಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ. ಈಗ ಈ ವಿಡಿಯೋದಲ್ಲಿ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಯಾವ ಹೂವುಗಳನ್ನು ಅರ್ಪಿಸಬೇಕು ಮತ್ತು ಯಾವುದನ್ನು ಅರ್ಪಿಸಬಾರದು ಎಂಬುದನ್ನು ವಿವರವಾಗಿ ತಿಳಿಯೋಣ. ಅಲ್ಲದೆ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕಾದ ಆಚರಣೆಗಳನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸುತ್ತೇವೆ. ಹಾಗಾದರೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆಗ ಮಾತ್ರ ನಾವು ಏನು ಹೇಳುತ್ತಿದ್ದೇವೆಂದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಶ್ರಾವಣ ಮಾಸ ಬಂದಾಗ ಹಿಂದೂ ಕುಟುಂಬಗಳಲ್ಲಿ ಹಬ್ಬದ ವಾತಾವರಣ ನೆಲೆಸುತ್ತದೆ. ಪ್ರತಿದಿನವೂ ಆಚರಣೆಗಳು, ಉಪವಾಸಗಳು ಮತ್ತು ಪ್ರತಿಜ್ಞೆಗಳಿಂದ ತುಂಬಿರುತ್ತದೆ. ಚಂದ್ರನು ಶ್ರಾವಣ ನಕ್ಷತ್ರವನ್ನು ದಾಟಿದಾಗ ಬರುವ ಮಾಸವನ್ನು ಶ್ರಾವಣ ಎಂದು ಕರೆಯಲಾಗುತ್ತದೆ. ಜ್ಯೋತಿಷಿಗಳು ಶ್ರಾವಣ ನಕ್ಷತ್ರವು ಅತ್ಯಂತ ವಿಶೇಷ ನಕ್ಷತ್ರಗಳಲ್ಲಿ ಒಂದಾಗಿದೆ ಎಂದು ಹೇಳುತ್ತಾರೆ.
ಇದಲ್ಲದೆ ಇದು ವಿಷ್ಣುವಿನ ಜನ್ಮ ನಕ್ಷತ್ರವಾಗಿದೆ. ಪುರಾಣಗಳ ಪ್ರಕಾರ ಶ್ರಾವಣ ನಕ್ಷತ್ರವು ಶ್ರೀ ಮನ್ನಾರಾಯಣನ ಜನ್ಮ ನಕ್ಷತ್ರವಾಗಿತ್ತು ಮತ್ತು ಶ್ರಾವಣ ಮಾಸವು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾಗಿದೆ. ಪುರಾಣಗಳು ಕೃಷ್ಣ ಅವತಾರ ಮತ್ತು ಹಯಗ್ರೀವ ಅವತಾರಗಳು ನಡೆದವು ಎಂದು ಹೇಳುತ್ತವೆ. ಶ್ರಾವಣ ಮಾಸದ ಎಲ್ಲಾ ದಿನಗಳೂ ಪವಿತ್ರವಾಗಿವೆ. ಶ್ರಾವಣವು ಮಹಿಳೆಯರಿಗೆ ಅತ್ಯಂತ ಪವಿತ್ರವಾದ ತಿಂಗಳು. ಮಹಿಳೆಯರು ಆಚರಿಸುವ ಎಲ್ಲಾ ಆಚರಣೆಗಳಲ್ಲಿ ಹೆಚ್ಚಿನವು ಈ ಮಾಸದಲ್ಲಿ ಆಚರಿಸಲ್ಪಡುತ್ತವೆ. ಇದನ್ನು ಮುಖ್ಯ ಮಾಸ ಮತ್ತು ಶುಭ ಮಾಸ ಎಂದು ಕರೆಯುತ್ತಾರೆ. ಈ ಮಾಸದಲ್ಲಿ ಪ್ರತಿಯೊಂದು ಮನೆಯೂ ಒಂದು ದೇವಾಲಯವನ್ನು ಹೋಲುತ್ತದೆ. ಒಂದು ತಿಂಗಳು ಬೆಳಿಗ್ಗೆ ಮತ್ತು ಸಂಜೆ ಭಗವಂತನ ನಾಮವನ್ನು ಜಪಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಕೈಗೊಳ್ಳುವ ಯಾವುದೇ ಕೆಲಸಕ್ಕಾಗಿ ವಿದ್ವಾಂಸರು ಹೇಳುವಂತೆ ಇದು ತುಂಬಾ ಪವಿತ್ರವಾಗಿರುತ್ತದೆ. ಅಂತಹ ಮಹಾನ್ ಪವಿತ್ರ ಮಾಸ ಪ್ರಾರಂಭವಾಗಿದೆ. ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಬೇಕು. ಅಲ್ಲದೆ ಹಾಲು ಮತ್ತು ಬೆಲ್ಲದಿಂದ ಮಾಡಿದ ನೈವೇದ್ಯವನ್ನು ದೇವಿಗೆ ಅರ್ಪಿಸಬೇಕು. ಈ ಶ್ರಾವಣ ಮಾಸದಲ್ಲಿ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ವರಲಕ್ಷ್ಮೀ ವ್ರತವನ್ನು ಆಚರಿಸಲಾಗುತ್ತದೆ. ಈ ತಿಂಗಳ ಹುಣ್ಣಿಮೆಯ ದಿನವು ದೇವಿಯನ್ನು ಪೂಜಿಸುವುದರಿಂದ ಸಕಲ ಆಶೀರ್ವಾದಗಳು ದೊರೆಯುತ್ತವೆ ಎಂದು ನಂಬಲಾಗಿದೆ. ನಾವು ಮಾಡುವ ಪೂಜೆಗಳಲ್ಲಿ ದೇವರುಗಳನ್ನು ಅಲಂಕರಿಸಲು ಹೂವುಗಳನ್ನು ಬಳಸುತ್ತಾರೆ. ಲಕ್ಷ್ಮೀ ದೇವಿಯನ್ನು ಭಕ್ತಿಯಿಂದ ಪೂಜಿಸಲಾಗುತ್ತದೆ ಮತ್ತು ಹೂವುಗಳನ್ನು ಅರ್ಪಿಸಲಾಗುತ್ತದೆ. ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಹೂವುಗಳು ಕಮಲದ ಹೂವುಗಳು. ಶ್ರಾವಣ ಮಾಸದಲ್ಲಿ ನೀವು ಲಕ್ಷ್ಮೀ ದೇವಿಯನ್ನು ಕಮಲದ ಹೂವುಗಳಿಂದ ಪೂಜಿಸಿದರೆ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಖಂಡಿತವಾಗಿಯೂ ಸಿಗುತ್ತದೆ. ಕನಿಷ್ಠ ಪಕ್ಷ ವರಲಕ್ಷ್ಮೀ ವ್ರತವನ್ನು ಮಾಡುವಾಗ ಕಮಲದ ಹೂವುಗಳಿಂದ ದೇವಿಯನ್ನು ಪೂಜಿಸಿ. ಅಲ್ಲದೆ ಮಲ್ಲಿಗೆ, ಸನ್ನಜಾಜಿ ಮತ್ತು ಗುಲಾಬಿಗಳಂತಹ ಉತ್ತಮ ಪರಿಮಳವನ್ನು ಹೊಂದಿರುವ ಹೂವುಗಳಿವೆ. ಕೆಂಪು ದಾಸವಾಳ ಹೂವುಗಳನ್ನು ಸಹ ಅರ್ಪಿಸಬಹುದು. ಈ ಶ್ರಾವಣ ಮಾಸದಲ್ಲಿ ಪಾರಿಜಾತ ಹೂವುಗಳಿಂದ ದೇವಿಯನ್ನು ಪೂಜಿಸುವುದರಿಂದ ಸಕಲ ಶುಭಗಳು ದೊರೆಯುತ್ತವೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಆದರೆ ಪಾರಿಜಾತ ಮರದಿಂದ ನೇರವಾಗಿ ಹೂವುಗಳನ್ನು ಕೀಳಬಾರದು. ಮರದಿಂದ ಬಿದ್ದ ಹೂವುಗಳನ್ನು ಮಾತ್ರ ಪೂಜೆಗೆ ಬಳಸಬೇಕು. ನೆಲದ ಮೇಲೆ ಬಿದ್ದ ಹೂವುಗಳನ್ನು ಹೇಗೆ ಇಡುವುದು ಎಂದು ನೀವು ಯೋಚಿಸುತ್ತಿದ್ದರೆ, ಮರದ ಕೆಳಗೆ ಬಟ್ಟೆಯನ್ನು ಹರಡಿ ಅಥವಾ ಮರದ ಕೆಳಗೆ ಹಸುವಿನ ಸಗಣಿ ಹರಡಿ. ಅವುಗಳ ಮೇಲೆ ಬೀಳುವ ಹೂವುಗಳನ್ನು ಪೂಜೆಗೆ ಬಳಸಿ. ಈಗ ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಯಾವ ಹೂವುಗಳನ್ನು ಬಳಸಬಾರದು? ಮೊಗಲ್ ಹೂವು. ಮೊಗಲ್ ಹೂವು ಬಲವಾದ ವಾಸನೆಯನ್ನು ಹೊಂದಿರುತ್ತದೆ. ಇದಲ್ಲದೆ ಆ ಹೂವನ್ನು ಶಿವನು ಶಾಪಗ್ರಸ್ತನನ್ನಾಗಿ ಮಾಡಿದನು. ಮೊಗಲಿ ಹೂವನ್ನು ಪೂಜೆಯಲ್ಲಿ ಬಳಸುವುದರಿಂದ ಹಾವಿನ ಗುಣಲಕ್ಷಣಗಳು ಮನುಷ್ಯರಿಗೆ ಹರಡುತ್ತವೆ ಎಂದು ನಂಬಲಾಗಿದ್ದರಿಂದ ಈ ಹೂವುಗಳನ್ನು ಪೂಜೆಗೆ ನಿಷೇಧಿಸಲಾಯಿತು. ಅದೇ ರೀತಿ ಮಾರಿಗೋಲ್ಡ್ಗಳನ್ನು, ಚೆಂಡು ಹೂವು ಪೂಜೆಗೆ ಬಳಸಬಾರದು.
ಏಕೆಂದರೆ ಈ ಹೂವು ಕೀಟಗಳನ್ನು ಬಹಳಷ್ಟು ಆಕರ್ಷಿಸುತ್ತದೆ. ಇದರಲ್ಲಿ ಬಹಳಷ್ಟು ಕೀಟಗಳಿವೆ. ಇವುಗಳಿಂದ ಪೂಜೆ ಮಾಡುವಾಗ ನೀವು ಆಕಸ್ಮಿಕವಾಗಿ ನಿಮ್ಮನ್ನು ಕಚ್ಚಿದರೆ ಅದು ನಿಮ್ಮ ಆರೋಗ್ಯಕ್ಕೆ ಅಪಾಯಕಾರಿ. ಅದಕ್ಕಾಗಿಯೇ ವಿದ್ವಾಂಸರು ಪೂಜೆಗೆ ಬದಲಾಗಿ ಚೆಂಡು ಹೂಗಳನ್ನು ದ್ವಾರದ ತೋರಣಕ್ಕೆ ಬಳಸಲು ಸೂಚಿಸುತ್ತಾರೆ. ಸುವಾಸನೆ ಕಳೆದುಕೊಂಡ ಅಥವಾ ಬಳಸಿದ ಹೂವುಗಳನ್ನು ದೇವಿಗೆ ಅರ್ಪಿಸಬೇಡಿ. ಒದ್ದೆಯಾದ ಹೂವುಗಳನ್ನು ಸಹ ಅರ್ಪಿಸಬೇಡಿ. ನೀವು ತರುವ ಹೂವುಗಳು ಮಳೆಯಲ್ಲಿ ಒದ್ದೆಯಾದರೆ ಪರವಾಗಿಲ್ಲ, ಆದರೆ ನೀವು ಅವುಗಳನ್ನು ನೀರಿನಿಂದ ತೊಳೆದು ಪೂಜೆಗೆ ಬಳಸಬಾರದು. ನಿಮ್ಮ ಎಡಗೈಯಿಂದ ಹೂವುಗಳನ್ನು ಕೊಯ್ದು ದೇವಿಗೆ ಅರ್ಪಿಸಬೇಡಿ. ತುಂಬಾ ಹಾಲಿನಂತಹ ಹೂವುಗಳು ಇವೆ, ಅವುಗಳಿಂದ ಹಾಲು ಹೊರಬರುತ್ತದೆ, ಅವುಗಳನ್ನು ದೇವಿಯ ಪೂಜೆಯಲ್ಲಿ ಬಳಸಬೇಡಿ. ಅದೇ ರೀತಿ ಫ್ರಿಡ್ಜ್ನಲ್ಲಿ ಇಡುವ ಹೂವುಗಳನ್ನು ಇಡಬಾರದು. ಏಕೆಂದರೆ ಅನೇಕ ಜನರು ಫ್ರಿಡ್ಜ್ನಲ್ಲಿ ಮಾಂಸಾಹಾರಿ ವಸ್ತುಗಳನ್ನು ಇಡುತ್ತಾರೆ. ದೇವರನ್ನು ಪೂಜಿಸಲು ಬಳಸುವ ಹೂವುಗಳನ್ನು ಮಾಂಸಾಹಾರ ಇಡುವ ಸ್ಥಳದಲ್ಲಿ ಇಟ್ಟರೆ ಅವು ಅಶುದ್ಧವಾಗುತ್ತವೆ. ಈ ಹೂವುಗಳಿಂದ ಪೂಜಿಸಿದರೆ ತೀವ್ರ ಬಡತನ ಅನುಭವಿಸುವಿರಿ. ದೇವಿಯ ಕೋಪಕ್ಕೆ ಗುರಿಯಾಗುವಿರಿ. ಲಕ್ಷ್ಮೀ ದೇವಿಯನ್ನು ರೇಷ್ಮೆ ಹೂವುಗಳು ಅಥವಾ ಮಾಲೆಗಳಿಂದ ಅಲಂಕರಿಸಬೇಡಿ. ಅದೇ ರೀತಿ ಕತ್ತರಿಸಿದ ಹೂವುಗಳು ಅಥವಾ ತಾಳೆ ಎಲೆಗಳಿಂದ ದೇವಿಯನ್ನು ಪೂಜಿಸಬೇಡಿ. ಲಕ್ಷ್ಮೀ ದೇವಿಯನ್ನು ಹೂವಿನ ದಳಗಳಿಂದ ಪೂಜಿಸುವುದರಿಂದ ನಿಮಗೆ ತುಂಬಾ ನೋವಾಗುತ್ತದೆ. ಆ ತಾಯಿ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಆದ್ದರಿಂದ ಈ ಹೂವುಗಳಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸದಂತೆ ಎಚ್ಚರವಹಿಸಿ. ಲಕ್ಷ್ಮೀ ದೇವಿಗೆ ಇಷ್ಟವಾಗುವ ಹೂವುಗಳನ್ನು ಮಾತ್ರ ಅರ್ಪಿಸಿ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಿರಿ ಮತ್ತು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಪಡೆಯಿರಿ. ನಿಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಬದುಕು. ಈ ಅತ್ಯಂತ ಶುಭವಾದ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಈ ಸ್ತೋತ್ರವನ್ನು ಪಠಿಸಿ. ಶ್ರಾವಣ ಮಾಸದಲ್ಲಿ ಒಮ್ಮೆಯಾದರೂ ಈ ಸ್ತೋತ್ರವನ್ನು ಪಠಿಸುವುದರಿಂದ ನಿಮಗೆ ಹೆಚ್ಚಿನ ಪ್ರಯೋಜನಗಳು ದೊರೆಯುತ್ತವೆ. ಲಕ್ಷ್ಮೀ ದೇವಿಯು ದೇವತೆಗಳಿಗೆ ತಾನು ಎಂದಿಗೂ ಅವರನ್ನು ಬಿಟ್ಟು ಹೋಗುವುದಿಲ್ಲ ಮತ್ತು ಯಾವಾಗಲೂ ಅವರೊಂದಿಗೆ ಇರುತ್ತೇನೆ ಎಂದು ಅಕ್ಷರಶಃ ಹೇಳಿದಳು ಎಂದು ವಿದ್ವಾಂಸರು ಹೇಳುತ್ತಾರೆ. ಕ್ಷೀರಸಾಗರವನ್ನು ಮಂಥನ ಮಾಡಿದಾಗ ಲಕ್ಷ್ಮೀ ದೇವಿಯು ಐರಾವತ, ಬ್ಲ್ಯಾಕ್ಬೆರಿ ಮರ ಇತ್ಯಾದಿಗಳೊಂದಿಗೆ ಹೊರಹೊಮ್ಮಿದಳು. ದೇವತೆಗಳು ಲಕ್ಷ್ಮೀ ದೇವಿಯ ಆಗಮನದಿಂದ ಸಂತೋಷಪಟ್ಟರು ಮತ್ತು ಅವಳನ್ನು ಒಂದು. ಅವಳು ಸಂತೋಷಗೊಂಡು ದೇವತೆಗಳನ್ನು ತನಗೆ ಬೇಕಾದ ಯಾವುದೇ ವರವನ್ನು ನೀಡುವಂತೆ ಕೇಳಿದಳು. ದೇವತೆಗಳ ರಾಜ ಇಂದ್ರನು ಲಕ್ಷ್ಮೀ ದೇವಿಗೆ, ತಾಯಿ, ನೀನು ಎಲ್ಲಿದ್ದರೂ ಸಂಪತ್ತು ಮತ್ತು ಸಮೃದ್ಧಿ ಕೊರತೆಯಿಲ್ಲ, ಈಗ ನಾವು ನಿನಗೆ ಯಾವ ಸ್ತೋತ್ರಗಳನ್ನು ಹೇಳಬೇಕು ಎಂದು ಕೇಳಿದನು. ಆ ಸ್ತೋತ್ರವನ್ನು ಭಯ ಮತ್ತು ಭಕ್ತಿಯಿಂದ ಪಠಿಸುವವರನ್ನು ನೀನು ಆಶೀರ್ವದಿಸಿ ಅವರಿಗೆ ಎಲ್ಲಾ ಸಂಪತ್ತನ್ನು ದಯಪಾಲಿಸಲಿ ಓ ತಾಯಿ ಎಂದು ಅವನು ಹೇಳಿದನು. ಇಂದ್ರನ ಮಾತುಗಳನ್ನು ಕೇಳಿದ ಲಕ್ಷ್ಮೀ ದೇವಿಯು ಹಾಗೆ ಆಗಲಿ ಎಂದಳು. ಹಾಗಾದರೆ ಆ ಸ್ತೋತ್ರ ಯಾವುದು? ನಮಾಮಿ ಸರ್ವಲೋಕಾನಾಂ ಜನನಿ ಮಬ್ದಿಸಂಭವಾಂ ಶ್ರಿಯಂ ಮುನೀಂದ್ರ ಪದ್ಮಾಕ್ಷೀಂ ವಿಷ್ಣು ವಕ್ಷಸ್ಥಲಸ್ಥಿತಾಂ. ಈ ಸ್ತೋತ್ರವನ್ನು ಪಠಿಸಿ ದೇವತೆಗಳು ಲಕ್ಷ್ಮೀ ದೇವಿಯನ್ನು ಸಂತುಷ್ಟಗೊಳಿಸಿದರು.
ಈ ಶ್ರಾವಣ ಮಾಸದಲ್ಲಿ ಈ ಸ್ತೋತ್ರವನ್ನು ಪಠಿಸಿದರೆ ಲಕ್ಷ್ಮೀ ದೇವಿಯ ಅನುಗ್ರಹ ಖಂಡಿತ ಸಿಗುತ್ತದೆ. ಲಕ್ಷ್ಮೀ ದೇವಿಯು ನಿಮ್ಮೊಂದಿಗೆ ಶಾಶ್ವತವಾಗಿ ಇರಬೇಕೆಂದು ನೀವು ಬಯಸಿದರೆ ಈ ಶ್ರಾವಣ ಮಾಸದಲ್ಲಿ ಒಮ್ಮೆಯಾದರೂ ಈ ಸ್ತೋತ್ರವನ್ನು ಪಠಿಸಬೇಕು. ಲಕ್ಷ್ಮೀ ದೇವಿಯು ನಮ್ಮೊಂದಿಗೆ ಶಾಶ್ವತವಾಗಿ ಇರಬೇಕೆಂದು ನೀವು ಬಯಸಿದರೆ ನೀವು ಈ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸಬೇಕು. ನೀವು ಆ ತಾಯಿಯ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಬೇಕು. ಈ ಮಂತ್ರವನ್ನು ಹೇಗೆ ಪಠಿಸಬೇಕೆಂದು ತಿಳಿಯದ ಯಾರಾದರೂ ಇದನ್ನು ಪಠಿಸಿದರೂ ಅದು ಉತ್ತಮ ಫಲಿತಾಂಶಗಳು, ಸಂಪತ್ತು ತರುತ್ತದೆ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಒಮ್ಮೆಯಾದರೂ ಈ ಸ್ತೋತ್ರವನ್ನು ನೆನಪಿಸಿಕೊಳ್ಳಿ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಿರಿ ಮತ್ತು ಯಾವುದೇ ಸಂಪತ್ತಿನ ಕೊರತೆಯಿಲ್ಲದೆ ಸಂತೋಷದಿಂದ ಬದುಕಿ. ಮಹಿಳೆಯರು ಪ್ರತಿದಿನ ದೀಪಾರಾಧನೆ ಮಾಡುತ್ತಾರೆ. ಅಂತಹ ಸಮಯದಲ್ಲಿ ತಪ್ಪಾಗಿ ಕೂಡ ಒಬ್ಬರು ಈ ತಪ್ಪುಗಳನ್ನು ಮಾಡಬಾರದು. ಈಗ ಅವು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ಪ್ರತಿದಿನ ಸಂಜೆ ದೀಪ ಹಚ್ಚುತ್ತೀರೋ ಇಲ್ಲವೋ, ಈ ಶ್ರಾವಣ ಮಾಸದಲ್ಲಿ ನಿಗದಿತ ವಿಧಿವಿಧಾನಗಳೊಂದಿಗೆ ಸಂಜೆ ದೀಪ ಹಚ್ಚಿದರೆ ನಿಮಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತದೆ. ಆರೋಗ್ಯ ಸಮಸ್ಯೆಗಳು ಮತ್ತು ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಎಂದು ಹೇಳುತ್ತಾರೆ. ಈ ಶ್ರಾವಣ ಮಾಸದಲ್ಲಿ ಬೆಳಿಗ್ಗೆ ನಾಲ್ಕರಿಂದ ಆರರವರೆಗೆ ದೀಪ ಪೂಜೆ ಮಾಡಿದರೆ ವಿಶೇಷ ಫಲ ಸಿಗುತ್ತದೆ. ಅದೇ ರೀತಿ ಈ ಶ್ರಾವಣ ಮಾಸದಲ್ಲಿ ಸಂಜೆ ಆರರಿಂದ ಏಳರವರೆಗೆ ದೀಪ ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ನಿಮ್ಮ ಜೀವನವು ಅದರಿಂದ ಧನ್ಯವಾಗಲಿ. ವಿವಾಹಿತ ಮತ್ತು ಅವಿವಾಹಿತ ಮಹಿಳೆಯರೇ, ಈ ಸಮಯದಲ್ಲಿ ನೀವು ಲಕ್ಷ್ಮೀ ದೇವಿಯನ್ನು ಪೂಜಿಸಿ ದೀಪ ಹಚ್ಚಿದರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ನಿಮ್ಮ ಕುಟುಂಬವು ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯೊಂದಿಗೆ ಸಮೃದ್ಧವಾಗುತ್ತದೆ. ಇಂದಿನಿಂದ ಶ್ರಾವಣ ಮಾಸದಲ್ಲಿ ಸಂಜೆ ಐದು ನಲವತ್ತೈದರಿಂದ ಆರು ಹದಿನೈದರವರೆಗೆ ಬೆಳಗುವ ದೀಪಗಳು. ಶ್ರಾವಣ ಮಾಸದ ಶುಕ್ರವಾರದಂದು ಈ ಸಮಯದಲ್ಲಿ ದೀಪ ಹಚ್ಚಿದರೆ ಅಖಂಡ ಲಕ್ಷ್ಮಿಯ ಆಶೀರ್ವಾದ ನಿಮಗೆ ಸಿಗುತ್ತದೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಭೇಟಿ ನೀಡುತ್ತಾಳೆ. ಈ ಶ್ರಾವಣ ಮಾಸದಲ್ಲಿ ನಾವು ಹೇಳಿದ ಸಮಯದಲ್ಲಿ ಶ್ರದ್ಧೆ ಮತ್ತು ಭಕ್ತಿಯಿಂದ ಮತ್ತು ನಾವು ಹೇಳಿದ ನಿಯಮಗಳನ್ನು ಪಾಲಿಸಿ ದೀಪ ಹಚ್ಚಿದರೆ ಎಲ್ಲಾ ರೀತಿಯ ಸಂಪತ್ತು ಸಿಗುತ್ತದೆ. ಅಂತಹ ದೀಪವನ್ನು ಬೆಳಗಿಸುವಾಗ ಸರಿಯಾದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ ಒಂದು ನೂರು ಪರ್ಸೆಂಟ್ ಫಲಿತಾಂಶಗಳು ಸಿಗುತ್ತವೆ. ನೀವು ದೀಪವನ್ನು ಬೆಳಗಿಸಿದರೆ ನಿಮಗೆ ಒಳ್ಳೆಯದು ಸಂಭವಿಸುತ್ತದೆ. ನಿಮ್ಮೊಂದಿಗೆ ನಿಮ್ಮ ಕುಟುಂಬ ಸದಸ್ಯರಿಗೂ ಈ ಪುಣ್ಯ ಸಿಗುತ್ತದೆ. ಮತ್ತು ಶ್ರಾವಣ ಮಾಸದಲ್ಲಿ ಎಲ್ಲರೂ ಸಹ ಇದನ್ನು ಮಾಡಬೇಕು. ಈಗ ನಾವು ಹೇಳಿದಂತೆ ದೀಪ ಪೂಜೆಯನ್ನು ಮಾಡಿ ಒಳ್ಳೆಯ ಮತ್ತು ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಈ ಶ್ರಾವಣ ಮಾಸದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಬೇಕೆಂದು ವಿದ್ವಾಂಸರು ಹೇಳುತ್ತಾರೆ. ಪ್ರತಿದಿನ ಸ್ನಾನ ಮಾಡಿದ ನಂತರ ಬಾಗಿಲಿನ ಕಂಬಕ್ಕೆ ಅರಿಶಿನ ಹಚ್ಚಿ.
ಹಾಗೆಯೇ ಶ್ರಾವಣ ಮಾಸದಲ್ಲಿ ಎಲ್ಲರೂ ಸ್ನಾನ ಮಾಡುವಾಗ ನೀರಿಗೆ ಎರಡು ಹನಿ ಹಾಲು ಮತ್ತು ಒಂದು ಚಿಟಿಕೆ ಅರಿಶಿನ ಸೇರಿಸಿ. ಶ್ರಾವಣ ಮಾಸದಲ್ಲಿ ಈ ರೀತಿಯ ವಿಶೇಷ ಸ್ನಾನ ಮಾಡಿದರೆ ಲಕ್ಷ್ಮೀ ದೇವಿಯ ಕೃಪೆ ಬೇಗನೆ ಸಿಗುತ್ತದೆ. ಅದೇ ರೀತಿ ಶ್ರಾವಣ ಮಾಸದಲ್ಲಿ ಮಹಿಳೆಯರು ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಮಲಗಬಾರದು. ಹಾಗೆ ಮಲಗಿದರೆ ಲಕ್ಷ್ಮೀ ದೇವಿಯ ಅನುಗ್ರಹ ಕಡಿಮೆಯಾಗುತ್ತದೆ. ಶ್ರಾವಣ ಮಾಸದಲ್ಲಿಯೂ ಸಹ ಲಕ್ಷ್ಮೀ ದೇವಿಗೆ ಇಷ್ಟವಿಲ್ಲದ ಹೂವುಗಳಿಂದ ಪೂಜಿಸಬಾರದು. ವಿಶೇಷವಾಗಿ ಮಲ್ಲಿಗೆ ಹೂವುಗಳಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ನಿಮ್ಮ ಮನೆಯಲ್ಲಿ ಸಮೃದ್ಧ ಮಳೆಯಾಗುತ್ತದೆ. ಅದೇ ರೀತಿ ಶ್ರಾವಣ ಮಾಸದಲ್ಲಿ ಒದ್ದೆಯಾದ ಪಾದಗಳೊಂದಿಗೆ ಮಲಗಬಾರದು. ಊಟ ಮಾಡುವಾಗ ಒದ್ದೆಯಾದ ಬಟ್ಟೆಗಳೊಂದಿಗೆ ಊಟ ಮಾಡಬಾರದು. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡಬಾರದು. ಈ ನಿಯಮಗಳನ್ನು ಪಾಲಿಸಿದರೆ ಮಾತ್ರ ಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ. ಅಲ್ಲದೆ ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಮನೆಯಲ್ಲಿರುವ ಹಣ್ಣುಗಳು ಕೊಳೆಯದಂತೆ ನೋಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ಹಣ್ಣು ಕೊಳೆಯುತ್ತಿದ್ದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕಡಿಮೆಯಾಗುತ್ತದೆ. ಅದೇ ರೀತಿ ಮೊಸರು ಕಲುಷಿತವಾಗದಂತೆ ನೋಡಿಕೊಳ್ಳಿ. ಅನೇಕ ಜನರು ಅನ್ನ ತಿನ್ನುವಾಗ ಮೊಸರು ಬಟ್ಟಲಿನಿಂದ ಕಲುಷಿತವಾಗುವುದಿಲ್ಲ ಎಂದು ಹೇಳುತ್ತಾರೆ. ಅದೇ ರೀತಿ ಅನೇಕ ಮನೆಗಳಲ್ಲಿ ಜನರು ರಾತ್ರಿಯಲ್ಲಿ ಬಟ್ಟಲುಗಳನ್ನು ಸಿಂಕ್ನಲ್ಲಿ ಬಿಟ್ಟು ಬೆಳಿಗ್ಗೆ ತೊಳೆಯುತ್ತಾರೆ. ಆದರೆ ಶ್ರಾವಣ ಮಾಸದಲ್ಲಿ ನಿಮ್ಮ ಮನೆಯಲ್ಲಿರುವ ಪಾತ್ರೆಗಳು ಮಾತ್ರ, ಅಂದರೆ ರಾತ್ರಿಯಲ್ಲಿ ಅನ್ನ ತಿನ್ನಲು ಬಳಸುವ ಬಟ್ಟಲುಗಳನ್ನು ನೀವು ಸಿಂಕ್ನಲ್ಲಿ ಇಡಬಾರದು. ನೀವು ಹಾಗೆ ಮಾಡಿದರೆ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ. ಈ ಶ್ರಾವಣ ಮಾಸವು ಹೆಚ್ಚಿನ ಆಚರಣೆಗಳನ್ನು ಮಾಡುವ ತಿಂಗಳು. ಈ ತಿಂಗಳಲ್ಲಿ ಅನೇಕ ಮಹಿಳೆಯರು ಆಚರಣೆಗಳನ್ನು ಮಾಡುತ್ತಾರೆ. ಅನೇಕ ಮಹಿಳೆಯರನ್ನು ತಾಂಬೂಲ ತೆಗೆದುಕೊಳ್ಳಲು ಸಹ ಕರೆಯಲಾಗುತ್ತದೆ. ಅಂತಹ ಕರೆ ಬಂದಾಗ ಸಭಾಂಗಣದಲ್ಲಿರುವ ಮಹಿಳೆಯರು ತಾಂಬೂಲ ತೆಗೆದುಕೊಳ್ಳಲು ಹೋಗಬಾರದು. ಅದು ತಾಂಬೂಲ ತೆಗೆದುಕೊಳ್ಳುವವರಿಗೂ ಮತ್ತು ಕೊಡುವವರಿಗೂ ಒಳ್ಳೆಯದಲ್ಲ. ಸಭಾಂಗಣದಲ್ಲಿರುವವರು ಆ ಸಮಯದಲ್ಲಿ ಪೂಜೆಯಲ್ಲಿ ಭಾಗವಹಿಸಬಾರದು, ಇಲ್ಲದಿದ್ದರೆ ನಿಮಗೆ ಅನೇಕ ಅನರ್ಥಗಳು ಸಂಭವಿಸುತ್ತವೆ. ಪುರಾಣಗಳಲ್ಲಿ ಸೀತಾಫಲ ಮತ್ತು ದಾಳಿಂಬೆ ಎರಡೂ ಲಕ್ಷ್ಮೀ ದೇವಿಯ ವಾಸಸ್ಥಾನಗಳು ಎಂದು ಹೇಳಲಾಗಿದೆ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಗೆ ದಾಳಿಂಬೆ ಬೀಜಗಳನ್ನು ಅರ್ಪಿಸಿ ಮತ್ತು ಅವುಗಳನ್ನು ಪ್ರಸಾದವಾಗಿ ಸ್ವೀಕರಿಸಿ ಅಥವಾ ದೇವಿಗೆ ಸೀತಾಫಲವನ್ನು ಅರ್ಪಿಸಿ ಲಕ್ಷ್ಮಿಯ ಅನುಗ್ರಹವನ್ನು ಸುಲಭವಾಗಿ ಪಡೆಯಬಹುದು. ಅಲ್ಲದೆ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ತಿಂಗಳಲ್ಲಿ ಸಂಜೆ ದೀಪಗಳನ್ನು ಹಚ್ಚಿದ ನಂತರ ಹಾಲು, ಮೊಸರು, ಬೆಣ್ಣೆ ಇತ್ಯಾದಿಗಳನ್ನು ಯಾರಿಗೂ ಕೈಯಿಂದ ನೀಡಬಾರದು. ಹಾಗೆ ಕೊಟ್ಟರೆ ಲಕ್ಷ್ಮೀ ಹೊರಟು ಹೋಗುತ್ತಾಳೆ. ವಿಶೇಷವಾಗಿ ಪುರುಷರು ಈ ಅತ್ಯಂತ ಶುದ್ಧ ಶ್ರಾವಣ ಮಾಸದಲ್ಲಿ ಮದ್ಯವನ್ನು ತ್ಯಜಿಸಬೇಕು. ಅಲ್ಲದೆ ಈ ತಿಂಗಳಲ್ಲಿ ನೀವು ಮಾಂಸವನ್ನು ಸೇವಿಸದಿದ್ದರೆ ತುಂಬಾ ಒಳ್ಳೆಯದು. ಹೀಗೆ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗಿ ಕರುಣಾಮಯಿಯಾಗಿರುತ್ತಾಳೆ. ಈ ತಿಂಗಳಲ್ಲಿ ಮಹಿಳೆಯರು ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ತಿಂಗಳಲ್ಲಿ ಹೆಚ್ಚು ಮಳೆಯಾಗುವ ಕಾರಣ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತವೆ. ಆದ್ದರಿಂದ ಮನೆಯನ್ನು ಅಶುದ್ಧವಾಗಿ ಇಡಬಾರದು.
ನೀವು ವಾರಕ್ಕೊಮ್ಮೆಯಾದರೂ ಮನೆಯಲ್ಲಿ ಧೂಪ ಹಾಕಬೇಕು. ಈ ತಿಂಗಳಲ್ಲಿ ನೀವು ಕೆಟ್ಟ ಮಾತುಗಳನ್ನು ಮಾತನಾಡದಿದ್ದರೆ ಅಥವಾ ಕೆಟ್ಟ ಕೆಲಸಗಳನ್ನು ಮಾಡದಿದ್ದರೆ ಲಕ್ಷ್ಮೀ ದೇವಿಯು ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ಆದ್ದರಿಂದ ಎಲ್ಲರೂ ಈ ಶ್ರಾವಣ ಮಾಸದಲ್ಲಿ ಈ ನಿಯಮಗಳನ್ನು ಮರೆಯದೆ ನೆನಪಿಡಿ ಮತ್ತು ಅನುಸರಿಸಿ. ಶ್ರಾವಣ ಮಾಸದಲ್ಲಿ ನಿಮ್ಮ ಮನೆಗೆ ಬರುವ ಮಹಿಳೆಗೆ ತಾಂಬೂಲ, ರವಿಕೆ ಬಟ್ಟೆ, ಹೂವುಗಳು ನೀಡುವುದು ತುಂಬಾ ಒಳ್ಳೆಯದು. ನಿಮ್ಮ ಬಳಿ ಇವುಗಳಲ್ಲಿ ಯಾವುದೂ ಇಲ್ಲದಿದ್ದರೆ ಅವಳನ್ನು ಲಕ್ಷ್ಮೀ ದೇವತೆ ಎಂದು ಪರಿಗಣಿಸಿ ಮತ್ತು ಅವರಿಗೆ ಎಳನೀರನ್ನು ಕೊಟ್ಟರೆ ಸಾಕು. ಆದಾಗ್ಯೂ ಕೆಲವರು ತಿಳಿಯದೆ ತಮಗೆ ಸಿಕ್ಕ ಯಾವುದೇ ವಸ್ತುಗಳನ್ನು ನೀಡುತ್ತಲೇ ಇರುತ್ತಾರೆ. ಇದು ಸರಿಪಡಿಸಲಾಗದ ತೊಂದರೆಯನ್ನುಂಟು ಮಾಡುತ್ತದೆ. ವಿಶೇಷವಾಗಿ ಮನೆಗೆ ಬಂದ ಮಹಿಳೆಯರಿಗೆ ತೆಂಗಿನ ಎಣ್ಣೆಯನ್ನು ನೀಡಬಾರದು. ನೀವು ಅದನ್ನು ನೀಡಿದ್ದರೆ ನಿಮ್ಮನ್ನು ಬಡತನ ಸುತ್ತುವರೆದಿರುತ್ತದೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ಕಡಿಮೆಯಾಗುತ್ತದೆ. ಅಂದರೆ ಕೆಲವು ಮಹಿಳೆಯರು ಬೇರೆಯವರ ಮನೆಗೆ ಹೋದಾಗ ಅವರು ತಮ್ಮ ತಲೆ ಅಥವಾ ಕಾಲು ಮತ್ತು ಕೈಗಳಿಗೆ ಎಣ್ಣೆ ಹಚ್ಚಿಕೊಳ್ಳಲು ತೆಗೆದುಕೊಳ್ಳುತ್ತಾರೆ. ಆದರೆ ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಮನೆಗೆ ಬರುವ ಮಹಿಳೆಗೆ ತೆಂಗಿನ ಎಣ್ಣೆ ನೀಡಿದರೆ ಲಕ್ಷ್ಮೀ ದೇವಿಯು ಮನೆ ಬಿಟ್ಟು ಹೋಗುತ್ತಾಳೆ ಮತ್ತು ನೀವು ಬಡತನದಿಂದ ಕಷ್ಟಗಳನ್ನು ಅನುಭವಿಸುತ್ತೀರಿ. ಕೈಯಲ್ಲಿ ಒಂದು ರೂಪಾಯಿ ಕೂಡ ಉಳಿದಿಲ್ಲ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಯಾರೂ ತಮ್ಮ ಮನೆಗಳಿಗೆ ಬರುವ ಮಹಿಳೆಯರಿಗೆ ತೆಂಗಿನ ಎಣ್ಣೆಯನ್ನು ನೀಡಬಾರದು. ಅವರು ಅರಿವಿಲ್ಲದೆ ಅರಿಶಿನ, ಹುಣಸೆಹಣ್ಣು ಮತ್ತು ಅಡುಗೆ ಎಣ್ಣೆಯನ್ನು ಕೇಳುತ್ತಾರೆ. ಅನೇಕರು ಏನನ್ನಾದರೂ ಕೇಳಿದರೆ ಅವರಿಗೆ ನೀಡುತ್ತಾರೆ. ಸಾಮಾನ್ಯ ದಿನಗಳಲ್ಲಿ ಉಪ್ಪು, ಅರಿಶಿನ ಮತ್ತು ಹುಣಸೆಹಣ್ಣು ಎಣ್ಣೆಯನ್ನು ವಿರಳವಾಗಿ ನೀಡುವುದು ಸರಿ. ಆದರೆ ಈ ಶ್ರಾವಣ ಮಾಸದಲ್ಲಿ ಇವುಗಳನ್ನು ಎಂದಿಗೂ ನೀಡಬಾರದು. ಏಕೆಂದರೆ ಇವುಗಳನ್ನು ಅನಗತ್ಯವಾಗಿ ನೀಡಿದರೆ ನಮ್ಮ ಮನೆಯಿಂದ ಲಕ್ಷ್ಮೀ ದೇವಿಯು ಅವರ ಮನೆಗೆ ಹೋಗುತ್ತಾಳೆ, ನಿಮ್ಮ ಎಲ್ಲಾ ಹಣವೂ ಕಳೆದು ಹೋಗುತ್ತದೆ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಈ ವಸ್ತುಗಳನ್ನು ನೆರೆಹೊರೆಯವರಿಗೆ, ಸ್ನೇಹಿತರಿಗೆ, ಸಂಬಂಧಿಕರಿಗೆ ಅಥವಾ ನಿಮ್ಮ ಮನೆಗೆ ಬರುವ ಯಾರಿಗೂ ನೀಡಬಾರದು. ಅದೇ ರೀತಿ ಶ್ರಾವಣ ಮಾಸದಲ್ಲಿ ನಿಮ್ಮ ಮನೆಗೆ ಬರುವ ಮಹಿಳೆಯರಿಗೆ ಯಾವುದೇ ಸಂದರ್ಭದಲ್ಲೂ ಹಾಲು ಅಥವಾ ಮೊಸರು ನೀಡಬಾರದು. ಅಂದರೆ ಕೆಲವು ಮಹಿಳೆಯರು ತಾಂಬೂಲ ಪಡೆಯಲು ಬಂದಾಗ ಅವರಿಗೆ ಮಜ್ಜಿಗೆ ಅಥವಾ ಕುಡಿಯಲು ಹಾಲು ನೀಡುತ್ತಾರೆ. ಆದರೆ ಆಗಲೂ ನೀವು ಮೊಸರು, ಮಜ್ಜಿಗೆ ಅಥವಾ ನಿಮ್ಮ ಕೈಗಳಿಂದ ಹಾಲು ನೀಡಬಾರದು. ಇದಲ್ಲದೆ ನೀವು ಇಲ್ಲದ ಜನರಿಗೆ ಮೊಸರು ಮತ್ತು ಹಾಲು ಕೂಡ ನೀಡಬೇಕು. ಅಂತೆಯೇ ನಿಮ್ಮ ಮನೆಗೆ ಬರುವವರಿಗೆ ನೀವು ಅದನ್ನು ನೀಡಬಾರದು. ನೀವು ಅದನ್ನು ನೀಡದಿದ್ದರೆ ನೀವು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಎಲ್ಲೋ ಯಾರನ್ನಾದರೂ ಬೇಡಿಕೊಳ್ಳಬೇಕಾಗುತ್ತದೆ. ಮಂಗಳವಾರ ಮತ್ತು ಶುಕ್ರವಾರದಂದು ನೀವು ಅನಗತ್ಯವಾಗಿ ಇತರರಿಗೆ ಹಣವನ್ನು ನೀಡಬಾರದು. ನೀವು ಆ ದಿನಕ್ಕಾಗಿ ಕಾಯಬೇಕು ಮತ್ತು ಮರುದಿನ ಅದನ್ನು ನೀಡಬೇಕು. ಅನೇಕ ಮಹಿಳೆಯರು ತಮ್ಮ ಚಿನ್ನವನ್ನು ಸ್ನೇಹಿತರು ಅಥವಾ ಸಹೋದರಿಯರಿಗೆ ಒಂದು ದಿನದ ಮಟ್ಟಿಗೆ ಇಟ್ಟುಕೊಳ್ಳಲು ನೀಡುತ್ತಾರೆ. ಈ ಶ್ರಾವಣ ಮಾಸದಲ್ಲಿ ನೀವು ನಿಮ್ಮ ಚಿನ್ನವನ್ನು ಇತರ ಮಹಿಳೆಯರಿಗೆ ನೀಡಬಾರದು. ನೀವು ಅದನ್ನು ನೀಡದಿದ್ದರೆ ಚಿನ್ನವು ನಿಮ್ಮ ಬಳಿ ಉಳಿಯುವುದಿಲ್ಲ. ನೀವು ನಿಮ್ಮ ಚಿನ್ನವನ್ನು ಒತ್ತೆ ಇಡಬೇಕಾಗುತ್ತದೆ ಅಥವಾ ನೀವು ಆ ಚಿನ್ನವನ್ನು ಮಾರಾಟ ಮಾಡಬೇಕಾಗಬಹುದು. ಆದ್ದರಿಂದ ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಚಿನ್ನವನ್ನು ಇತರ ಮಹಿಳೆಯರಿಗೆ ನೀಡಬೇಡಿ.
ನಾವು ಮೇಲೆ ಹೇಳಿದ ಈ ವಸ್ತುಗಳನ್ನು ನೀವು ಇತರ ಮಹಿಳೆಯರಿಗೆ ನೀಡದಿದ್ದರೆ ಅದು ನಿಮಗೆ ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.